Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ಆದಂತಹ 7.11 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ಕೃತ್ಯಕ್ಕೆ ಬಳಕೆ ಮಾಡಿದ್ದ ಗನ್ ಮಾದರಿಯ ಲೈಟರ್ ಅನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಸಿಎಂಎಸ್ ವಾಹನ ಚಾಲಕನಿಗೆ ಗನ್ ಅಂತ ತೋರಿಸಿ ಬೆದರಿಕೆ ಹಾಕಿದ್ರು. ಆ ಒಂದು ವಸ್ತುವನ್ನ ಈಗ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಕೃತ್ಯಕ್ಕೆ ಬಳಕೆ ಮಾಡಿದಂತ ಗನ್ ಮಾದರಿಯ ವಸ್ತು ಲೈಟರ್ ಅದನ್ನು ವಶಕ್ಕೆ ಪಡೆದಿದ್ದಾರೆ. ಗನ್ ಮಾದರಿಯ ಲೈಟರ್ ಬಳಕೆ ಮಾಡಿ ಹೆದರಿಸಿದ್ರು ಈ ಆರೋಪಿಗಳು. ಅದನ್ನೇ ಗನ್ ಅಂತ ಅನ್ಕೊಂಡಿದ್ರು ಸಿಎಂಎಸ್ ಸಿಬ್ಬಂದಿ. ಗನ್ ಮಾದರಿಯ ಲೈಟರ್ ಬಳಕೆ ಮಾಡಿದ್ದ ಆರೋಪಿ ನೆಲ್ಸನ್, ಈತನನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. 7 ಕೋಟಿ 11 ಲಕ್ಷ ರೂಪಾಯಿಯನ್ನ ದರೋಡೆ ಹೊಡೆಯೋದಕ್ಕೆ ಅಂತ ಹೇಗೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು ಅದೆಲ್ಲವನ್ನು ಕೂಡ ಎಕ್ಸಿಕ್ಯೂಟ್ ಮಾಡಿದ್ರು ಇವರು ದರೋಡೆಕೋರರು. ಆದ್ರೆ ಕೊನೆಯಲ್ಲಿ ಪೊಲೀಸರ ಕೈಯಲ್ಲಿ ಲಾಕ್ ಆದ್ರು. 4 ತಂಡಗಳನ್ನ ರಚನೆ ಮಾಡಿಕೊಂಡು ಪೊಲೀಸರು ಅಲ್ದಿದ್ದ ಅಷ್ಟಿಷ್ಟಲ್ಲ, ಹುಡುಕಾಡಿದ್ದಷ್ಟಿಷ್ಟಲ್ಲ, ಕೊನೆಗೂ ದರೋಡೆಕೋರರೀಗ ಪೊಲೀಸರು ಬಲೆಗೆ ಬಿದ್ದಿದ್ದಾರೆ. ಜೊತೆಗೆ ಈ ದರೋಡೆ ಮಾಡೋದಕ್ಕೆ ಅಂತೇಳಿ ಒಂದು ದೊಡ್ಡ ಟೀಮೇ ಇತ್ತು ನೋಡಿ ಅಲ್ಲಿ. ಅವರೆಲ್ಲರನ್ನೂ ಕೂಡ ಈಗ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಿದ್ದಾರೆ. ಕೆಲವರು ಅರೆಸ್ಟ್ ಆಗಿದ್ದಾರೆ. ಜೊತೆಗೆ ಹಣವನ್ನು ಕೂಡ ರಿಕವರಿ ಮಾಡಿಕೊಳ್ಳಲಾಗಿದೆ. ಮತ್ತೆ ಆ ಸಿಎಂಎಸ್ ವಾಹನವನ್ನ ಹತ್ತಿದ ತಕ್ಷಣ ಈ ದರೋಡೆಕೋರರು ಗನ್ ರೀತಿಯಲ್ಲಿ ಒಂದು ಲೈಟರ್ ಅನ್ನ ತೋರಿಸಿದ್ರು. ಗನ್ ಪಾಯಿಂಟ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಅಲ್ಲಾಡಂಗಿಲ್ಲ, ನಾವು ಹೇಳಿದ ಕಡೆ ಹೋಗಿ ಅಂತ. ಆಮೇಲೆ ದುಡ್ಡೆಲ್ಲ ತೆಗೆದುಕೊಂಡು ಬಾಕ್ಸ್ನ ಎತ್ಕೊಂಡು ಹೋಗಿ ಎಸ್ಕೇಪ್ ಆಗಿದ್ರು. ಆದರೆ ಅದು ಗನ್ ಅಲ್ಲ, ಲೈಟರ್ ಅನ್ನೋದು ಗೊತ್ತಾಗಿದೆ. ಅದನ್ನ ಆ ವಸ್ತುವನ್ನ ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ. ಸಿಎಂಎಸ್ ವಾಹನ ಏನಿದೆ, ಹಣವನ್ನು ತುಂಬಿದಂಥ ವಾಹನ ATMಗೆ ತಗೊಂಡೋಗಿ ಹಣವನ್ನು ಹಾಕಬೇಕಾಗಿತ್ತು. ಅಷ್ಟರೊಳಗೆ ಇವರೆಲ್ಲರೂ ದರೋಡೆಕೋರರು ಬಂದು ಈ ರೀತಿಯಾಗಿ ದರೋಡೆ ಮಾಡ್ಕೊಂಡು ಎಸ್ಕೇಪ್ ಆಗಿದ್ರು. ಈಗಾಗಲೇ ಅವರ ದರೋಡೆ ಮಾಡಿಕೊಂಡು ಎಲ್ಲಿಗೆ ಹೋಗಿದ್ರು ಅನ್ನೋದು ಗೊತ್ತಾಗಿದೆ. ಅವರನ್ನು ವಶಕ್ಕೆ ಪಡೆದಿದ್ದಾರೆ. ಹಣ ಎಲ್ಲೆಲ್ಲಿತ್ತು ಅದೆಲ್ಲವನ್ನು ಕೂಡ ಪತ್ತೆ ಮಾಡಿದ್ದಾರೆ ಪೊಲೀಸರು. ಪೊಲೀಸರ ಕಾರ್ಯಾಚರಣೆಗೂ ಕೂಡ ಈಗಾಗಲೇ ಅವ್ರಿಗೆ ರಿವಾರ್ಡ್ ಘೋಷಣೆ ಆಗಿದೆ, 7 ಲಕ್ಷ ರೂಪಾಯಿ ಅವರ ಕಾರ್ಯಾಚರಣೆಗೆ ಮೆಚ್ಚಿ. ರಿಕವರಿ ಮಾಡಿಕೊಂಡಿರುವಂಥ ಹಣ ಒಂದು ಕಡೆ, ಮತ್ತೊಂದು ಕಡೆ ದರೋಡೆ ಮಾಡಿದಂಥ ಈ ಆರೋಪಿಗಳನ್ನು ವಿಚಾರಣೆನೂ ಮಾಡಲಾಗ್ತಾ ಇದೆ. ಇವ್ರು ದರೋಡೆಗೆ ಇನ್ನೂ ಏನೇನು ಪ್ಲಾನ್ ಮಾಡಿದ್ರು ಅದೆಲ್ಲವೂ ಕೂಡ ಬಯಲಿಗೆ ಬರ್ತಾ ಇದೆ. ಸದ್ಯ ಇವ್ರ ಜೊತೆಗೆ ಇನ್ನೂ ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲ ಕೂಡ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಿದ್ದಾರೆ. ಈಗ ಆ ಸಿಎಂಎಸ್ ಸಿಬ್ಬಂದಿಗೆ ಲೈಟರ್ ತೋರಿಸಿ, ಗನ್ ರೀತಿಯಾಗಿ ಲೈಟರನ್ನು ತೋರಿಸಿ ಇವರು ಹೆದರಿಸಿದ್ರು, ಶೂಟ್ ಮಾಡಿಬಿಡ್ತೀನಿ ಅಂತ. ಆ ಲೈಟರನ್ನು ಪೊಲೀಸರೀಗ ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಅಪ್ಡೇಟ್ ಗೊತ್ತಾಗ್ತಾ ಇದೆ.